ರೈತರ ಬದುಕು ಹಸನಾಗಬೇಕು: ಸಂಸದ ಡಾಕ್ಟರ್ ಕೆ ಸುಧಾಕರ್. ಗೌರಿಬಿದನೂರು ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತಷ್ಟು ಕೆಲಸ ಮಾಡಲು ಇಲ್ಲಿನ ಶಾಸಕರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ರೈತರಿಗೆ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ನೀಡುತ್ತೇನೆ ಅಂತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು. ತಾಲೂಕಿನ ನಗರಗೆರೆ ಹೋಬಳಿ ಜೀಲಕುಂಟ ಗ್ರಾಮದಲ್ಲಿ ಶನಿವಾರದಂದು ಕೇಂದ್ರ ರಸ್ತೆ ಮತ್ತು ಮೂಲಸೌಕರ್ಯ ನಿಧಿಯಡಿ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೌರಿಬಿದನೂರು ತಾಲೂಕಿನ ರಾಜ್ಯ ಹೆದ್ದಾರಿ 94ರಿಂದ ನಕ್ಕಲಹಳ್ಳಿ, ಕಾಟನಕಲ್ಲು, ಮುದಲೋಡು, ಜೀಲಕುಂಟೆ ಮಾರ್ಗವಾಗಿ ನಗರಗೆರೆವರೆಗೆ ಹಾಗೂ ರಾಜ್ಯ ಹೆದ್ದಾರಿ 9 ಬೈಪಾಸ್ನಿಂದ ಡಿಪಾಳ್ಯ, ನರಸಾಪುರ, ದೇವಗಾನಹಳ್ಳಿ, ಜಗರೆಡ್ಡಿಹಳ್ಳಿ ರಸ್ತೆ ಮಾರ್ಗವಾಗಿ ಹುಣಸೇನಹಳ್ಳಿಯವರೆಗೆ ಅಭಿವೃದ್ಧಿಪಡಿಸಲಾಗುತ್ತಿರುವ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ರಸ್ತೆಗಳ ನಿರ್ಮಾಣ ಅಭಿವೃದ್ಧಿಗೆ ಆದ್ಯತೆ ನೀಡಿದಂತೆ ನನಗೆ ಅತ್ಯಂತ ಆತ್ಮೀಯವಾಗಿರುವ ಪೂಜ್ಯರಾಗಿರುವ ದಿವಂಗತ ವಿ ಕೃಷ್ಣರಾವ್ ಅವರ ಗ್ರಾಮದವರೆಗೆ ಈ ರಸ್ತೆ 8 ಕಿಲೋಮೀಟರ್ ತೆಗೆದುಕೊಂಡಿರೋದು ಬಹಳ ಸಂತಸವಾಗ್ತದೆ. ಪಾರ್ಲಿಮೆಂಟ್ನಲ್ಲಿ ಪ್ರತಿ ಕ್ಷೇತ್ರಕ್ಕೂ ಇದೇ ರೀತಿ 6 ಕೋಟಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಈ ಕ್ಷೇತ್ರಕ್ಕೆ ಯಾವ ಯಾವ ಇಲಾಖೆಗಳಲ್ಲಿ ಏನಾಗಬೇಕು ಅಂತ ಸ್ಥಳೀಯ ಶಾಸಕರು ಮತ್ತು ಮುಖಂಡರ ಜೊತೆ ಚರ್ಚೆ ಮಾಡ್ತೇನೆ. ರೈಲ್ವೆಯಲ್ಲಿ ಹೊಸ ಲೈನ್ ಸಂಪರ್ಕ ವ್ಯವಸ್ಥೆ, ಗೇಜ್ ಪರಿವರ್ತನೆ ಮತ್ತು ಕೃಷಿಗೆ ಸಂಬಂಧಿಸಿದಂತೆ ತಯಾರಿಕಾ ಘಟಕಗಳು ಕೈಗೆಟುಕುವ ದರದಲ್ಲಿ ರಸಗೊಬ್ಬರಗಳು, ರಾಸಾಯನಿಕಗಳು ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಈ ಭಾಗದಲ್ಲಿ ಕೃಷಿಗೆ ಯೋಗ್ಯವಾದ ಜಮೀನುಗಳಿದ್ದು ಅನೇಕ ರೈತರು ಇದ್ದು ರೈತರ ಬದುಕು ಹಸನಾಗಬೇಕು ಎಂಬ ದೃಷ್ಟಿಯಿಂದ ಈ ಭಾಗದ ನೀರಾವರಿ ಬಗ್ಗೆ ಪ್ರಧಾನಿಗಳನ್ನ ಭೇಟಿಯಾಗಿ ದೀರ್ಘವಾಗಿ ಮಾತನಾಡಿದ್ದೇನೆ. ಅವರು ಕೂಡ ಹೆಚ್ಚಿನ ಪ್ರಾಧಾನ್ಯತೆ ನೀಡ್ತೇನೆ ಅಂತ ಹೇಳಿದ್ದಾರೆ.
ಗ್ರಾಮೀಣ ಪ್ರದೇಶದಲ್ಲಿ ಮತ್ತಷ್ಟು ಕೆಲಸಗಳು ಮಾಡೋದಕ್ಕೆ ನಾನು ಸಂಪೂರ್ಣ ಬೆಂಬಲ, ಸಹಕಾರ ಮಾನ್ಯ ಶಾಸಕರಿಗೆ, ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ, ನಮ್ಮ ರೈತಾಪಿ ಮುಖಂಡರುಗಳಿಗೆ, ರೈತ ಸಹೋದರರಿಗೆ ನಾನು ನೀಡ್ತೀನಿ ಅಂತ ಮತ್ತೊಮ್ಮೆ ನಿಮಗೆ ಭರವಸೆ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ. ಭಾಳ ಸಂತೋಷ ಆಗ್ತಾ ಇದೆ ನನಗೆ. ಎರಡು ಕಾರಣಗಳಿಗೆ ಭಾಳ ಸಂತೋಷ ಆಗ್ತಾಯಿದೆ. ಗ್ರಾಮೀಣ ಪ್ರದೇಶದ ರಸ್ತೆಗಳ ನಿರ್ಮಾಣ ಈಗಾಗಲೇ ಗೌಡ್ರು ಹೇಳಿರೋ ಹಂಗೆ ಒಬ್ಬ ಮನುಷ್ಯನಿಗೆ ಬೆನ್ನುಮೂಳೆ ಹೇಗೆ ಗ್ರಾಮೀಣ ಅಭಿವೃದ್ಧಿಗೆ ರಸ್ತೆಗಳ ನಿರ್ಮಾಣ ಅಷ್ಟು ಮುಖ್ಯ. ಆ ಥರದ ರಸ್ತೆ ಮಾಡ್ತಾ ಇರೋದಕ್ಕೆ ಒಂದು ಸಂತೋಷ ಆದರೆ, ನನಗೆ ಅತ್ಯಂತ ಅಭಿಮಾನವಾಗಿರ್ತಕ್ಕಂಥ, ನನಗೆ ಅತ್ಯಂತ ಪೂಜ್ಯ ಭಾವನೆ ಇರ್ತಕ್ಕಂಥ ನಕ್ಲಳ್ಳಿಯ ದಿವಂಗತ ಕೃಷ್ಣರಾವ್ರವರ ಸ್ವಗ್ರಾಮದವರೆಗೂ ಕೂಡ ಈ ರಸ್ತೆ ತಲುಪ್ತಾ ಇರುವಂಥದ್ದು ನನಗೆ ಮತ್ತೊಂದು ಎರಡನೇ ಒಂದು ಸಂತೋಷ. ಇವತ್ತು ಮುದ್ಲೋಡು ಗ್ರಾಮ ಪಂಚಾಯಿತಿ ಏನಿದೆ, ಈ ಗ್ರಾಮ ಬಂದು ಜಿಲ್ಲಾ ಕುಂಟೆ ಅಲ್ಲ, ಜಿಲ್ಲಾ ಕುಂಟೆ.
ಜಿಲ್ಲಾ ಕುಂಟೆ ಗ್ರಾಮ ದೊಡ್ಡ ಗ್ರಾಮ. ಇಲ್ಲಿಂದ ಹಿಡಿದು ಇವತ್ತು ನಕ್ಲಳ್ಳಿ ಕ್ರಾಸ್ವರೆಗೂ ಕೂಡ 8 ಕಿಲೋಮೀಟರ್ಗಳು ತಗೊಂಡಿದ್ದಾರೆ. ನಮ್ಮ ಪಾರ್ಲಿಮೆಂಟಲ್ಲಿ ಪ್ರತಿ ಕ್ಷೇತ್ರಕ್ಕೂ ಕೂಡ ಇದೇ ರೀತಿ 6-6 ಕೋಟಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದಿಂದ ಸೆಸ್ ಕಲೆಕ್ಷನ್ ಏನಾಗ್ತದೆ ಅದರಲ್ಲಿ ಮತ್ತೆ ರಾಜ್ಯಕ್ಕೆ ವಾಪಸ್ ಕೊಡ್ತೀವಿ. ಸುಮಾರು 1350 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯಕ್ಕೆ CRF ಫಂಡಿಂದ ಕೇಂದ್ರ
ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಸಾರ್ವಜನಿಕರು ಆಸ್ಪತ್ರೆಗೆ ಹೋಗಲು, ಮಕ್ಕಳು ಶಾಲೆಗೆ ಹೋಗಲು, ರೈತರು ಬೆಳೆದ ತರಕಾರಿ ಮತ್ತು ಹೂಗಳನ್ನು ಮಾರುಕಟ್ಟೆಗೆ ಸಾಗಿಸೋದು ಸೇರಿದಂತೆ ಇನ್ನಿತರ ವ್ಯಾಪಾರ ವಹಿವಾಟಿಗೆ ಅನುಕೂಲವಾಗುವಂತೆ ಗ್ರಾಮೀಣ ರಸ್ತೆಗಳ ನಿರ್ಮಾಣ ಅಭಿವೃದ್ಧಿಗೆ ಬೆನ್ನೆಲುಬು. ಸಂಸದರಿಂದ ನಮ್ಮ ತಾಲೂಕಿಗೆ ಬೇಕಾದ ಅನುಕೂಲಗಳನ್ನು ಅವರ ಮೂಲಕ ಪಡೆದು ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೇನೆ ಅಂತ ಹೇಳಿದರು. ಇದೇ ವೇಳೆ ಮುಖಂಡರಾದ Venugopal Reddy, Nagabhushan Rao, BN Ranganatha, Hanumegowda, Subbareddy, RR Reddy, G Nagendra, market Mohan, Madhu ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಇಇ ಮಲ್ಲಿಕಾರ್ಜುನ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಯಾಕೆಂದರೆ ಈ ರಸ್ತೆ ಎಷ್ಟು ಹದಗೆಟ್ಟಿತ್ತು ನಿಮ್ಗೆ ಗೊತ್ತು, ಭಾಳಷ್ಟು ಒತ್ತಡ ಇತ್ತು ನಿಮಗೆ. ಇದು ಭಾಳ ಖುಷಿಯಿಂದ ಈ ರಸ್ತೆ ನಮ್ಮದು ಅಚ್ಚುಕಟ್ಟಾಗಿ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಭಾಳಷ್ಟು ಜನ ಬಂದಿದ್ದಾರೆ ನಾಗರಿಕ ಬಂಧುಗಳು. ಎಲ್ಲರಿಗೂ ಸ್ವಾಗತವನ್ನು ಕೊಡ್ತೀನಿ. ಈ ಉರಿಬಿಸಿಲಲ್ಲೂ ಬಂದಿದ್ದಕ್ಕೋಸ್ಕರ ನೀವೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ರಸ್ತೆ ನಮ್ಮ ಗ್ರಾಮೀಣ ಭಾಗಕ್ಕೆ ರಸ್ತೆಗಳು ಏನಂದರೆ ಬೆನ್ನೆಲುಬು ಬಿದ್ದಂಗೆ. ಸಂಪರ್ಕ ಯಾವ್ದಾದ್ರು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ, ಅರ್ಜೆಂಟಾಗಿ ಹೋಗ್ಬೇಕಾದ್ರೆ ರಸ್ತೆಗಳು ಅಚ್ಚುಕಟ್ಟಾಗಿರಬೇಕು. ಸ್ಕೂಲ್ ಮಕ್ಳಿಗೆ ಹೋಗ್ಬೇಕಾದ್ರೂ ಕೂಡ ರಸ್ತೆಗಳು ಚೆನ್ನಾಗಿರಬೇಕು. ಅದೇ ರೀತಿ ರೈತರು ಬೆಳೆದಂಥ ಬೆಳೆ, ನಮ್ಮಲ್ಲಿ ತರಕಾರಿ ಬೆಳಿಬೋದು, ಹೂ ಬೆಳಿಬೋದು, ಯಾವುದೇ ಒಂದು ಬೆಳೆ ಬೆಳೆದ್ರೂ ಕೂಡ ಅವರು ಸಾಗಿಸ್ಬೇಕಾದ್ರೆ ರಸ್ತೆಗಳು ನಮ್ಮ ರೈತಾಪಿ ಜನಕ್ಕೆ ಗ್ರಾಮೀಣ ಇದೆಲ್ಲ ರಸ್ತೆಗಳು ಬೆನ್ನೆಲುಬು ಬಿದ್ದಂಗೆ. ಅದನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ಎಲ್ಲಿ ಹಾಳಾಗಿದೆ ರಸ್ತೆಗಳು, ಆ ರಸ್ತೆಗಳನ್ನ ನಾವು ಅಭಿವೃದ್ಧಿ ಮಾಡೋಕ್ಕೆ ಮೂಲ ಸೌಕರ್ಯಗಳು ಅದರಲ್ಲೂ ಮೇಯ್ನ್ ಅವು, ಅದಕ್ಕೆ ಆದ್ಯತೆ ಕೊಡಬೇಕಾಗಿದೆ. ಅದಕ್ಕೋಸ್ಕರ ಈ ರೋಡ್ನ ಸೆಲೆಕ್ಷನ್ ಮಾಡಿ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಸಹಾಯ ಇದೆ ಇದಕ್ಕೆ. ಎಲ್ಲ ಸಹಾಯದಿಂದ ಇದನ್ನು ಸ್ಟೇಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಸಹಾಯದಿಂದ ಈ ರಸ್ತೆಯನ್ನು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ನಮ್ಮ ಸಂಸದರು ಕೂಡ ನಮ್ಮ ತಾಲೂಕಿನಲ್ಲಿ ಅವ್ರ ಕರ್ಮಭೂಮಿ ಒರಿಜಿನಲ್, ಈಗೆಲ್ಲ 8 ತಾಲೂಕು ಅವ್ರಿಗಿದ್ದರೂ ಕೂಡ ಒರಿಜಿನಲ್ ಕರ್ಮಭೂಮಿ ಚಿಕ್ಕಬಳ್ಳಾಪುರ ಪಕ್ಕದಲ್ಲೇ ಇರೋದ್ರಿಂದ ನಮ್ಮ ತಾಲೂಕು ಬಗ್ಗೆ ವಿಶೇಷವಾದ ಅಭಿಮಾನ ಮೊದಲಿಂದಲೂ ಇಟ್ಕೊಂಡಿದ್ದಾರೆ ಅವರು. ನಮ್ಮ ಗೌರಿಬಿದನೂರು ತಾಲೂಕು ಅಂದರೆ ಮೊದಲಿಂದಲೂ ಕೂಡ ಮೊನ್ನೆ ಒಂದ್ಸರಿ MP grant ಹಾಕಿದ್ದಾಗ 1 ಕೋಟಿ ಚಿಲ್ಲರೆ ಹಾಕಿದರು. ಆಗ ಕರೆದಿದ್ದೆ, ಬನ್ನಿ ಸರ್ ಇಲ್ಲಿ ತಾಲೂಕು ನಗರಕ್ಕೆ ಅಂತ ಅಂದ್ಬಿಟ್ಟು. ಬೆಳಗ್ಗೆಯಿಂದ ಸಾಯಂಕಾಲ ಗಲ್ಲು ಗಲ್ಲಿಗೆ ಬಂದು ಪೂಜೆ ಮಾಡೋರು. ಅದರಿಂದ ಗೊತ್ತಾಯ್ತು, ಯಾಕೆಂದರೆ ಅಷ್ಟ ಯಾರೋ ಬಂದು ಸಂಸದರು ಒಂದು ಕಡೆ ಮಾಡಿಬಿಟ್ಟು ಹೊರಟೋಗ್ತಾರೆ. ಎಲ್ಲ ಕಡೆ ಬಂದು ಪೂಜೆಯಲ್ಲಿ ಭಾಗವಹಿಸಿ ಇಡೀ ಒಂದು ಟೌನ್ ರೌಂಡ್ ಹಾಕೊಂಡು ಹೋದರು. ಅಷ್ಟು ಒಂದು ಅಭಿಮಾನ ಕಾಳಜಿ ನಮ್ಮ ತಾಲೂಕಲ್ಲಿ ಇದೆ. ಮುಂದೂ ಕೂಡ ಅವರ ಒಂದು ಅಭಿಮಾನ ಒಂದು ಇದು ನಮ್ಮ ತಾಲೂಕಿನಲ್ಲಿ ಇರ್ತದೆ ಅಂತ ನನ್ನ ನಂಬಿಕೆ ಇದೆ. ಯಾವುದೇ ಒಂದು ಸಹಾಯ ಸಹಕಾರವನ್ನು ನಾವು MP ಅವರ ಅವರಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಪಡ್ಕೋತೀನಿ, ನನಗೆ ಆ ನಂಬಿಕೆ ಇದೆ. ನಮ್ಮ ತಾಲೂಕು ಬೇಕಾದ ಅನುಕೂಲಗಳನ್ನ ಅವ್ರ ಮೂಲಕ ನಾನು ಖಂಡಿತ ಪಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮಾನ್ಯ